ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಕೃಪೆ, ದೇವರ ಆಶೀರ್ವಾದ ಸದಾ ನಿಮ್ಮ ಕುಟುಂಬಗಳಲ್ಲಿ ನೆಲೆ ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ, ಇವತ್ತು ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತ ಒಂದು ಮೂವತ್ತ ಎರಡಕ್ಕೆ ನಾವು ಬರುವ ಬೈಬಲ್ ಅಧ್ಯಯನದಲ್ಲಿ ಮಾಡುವಾಗ ದೇವರು ತಾನೇ ಆಶೀರ್ವಾದ ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳಿ. ನಾವು ಒಂದನೇ ಅಧ್ಯಾಯದಿಂದ ಇವತ್ತು ನಾವು ಐದನೇ ಅಧ್ಯಾಯ ಮೂವತ್ತ ಒಂದು ಮೂವತ್ತ ಎರಡನೇ ವಾಕ್ಯಕ್ಕೆ ಬಂದಿದ್ದೀವಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆ ನಡೆಸಲಿ. ಹಾಗಾದರೆ ನಾನು ಈ ಒಂದು ವಚನದ ಭಾಗವನ್ನು ಓದಿಕೊಳ್ಳೋದಕ್ಕಿಂತ ಮುಂಚೆ ಚಿಕ್ಕದಾಗಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವ. ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ ಅಪ್ಪ, ಒಂದು ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತೊಂದು ಮೂವತ್ತೆರಡನೇ ವಾಕ್ಯವನ್ನು ಕೊಡುವಾಗ ನೀನು ತಾನೇ ಮಾತನಾಡಿ ನಿನ್ನ ಕೃಪೆ ನಿನ್ನ ಬಲದಿಂದ ತುಂಬಿಸು ಸ್ವಾಮಿ. ಇದು ಪ್ರತಿಯೊಬ್ಬರು ಕೂಡ ಒಂದು ಆ ಒಂದು ಪ್ರೇರೇಪಣೆ ಉಂಟಾಗಿ ಸ್ವಾಮಿ, ಇದರ ಮೂಲಕ ಎಲ್ಲರೂ ಸತ್ಯದ ದಾರಿಯನ್ನು ತಿಳಿದುಕೊಳ್ಳುವಂತೆ ಸಹಾಯ ಮಾಡಪ್ಪ. ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ. ಇವತ್ತು ನಾವು ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತ ಒಂದು ಮೂವತ್ತ ಎರಡನ್ನು ಓದೋದೇ ಆದರೆ, ಇದಲ್ಲದೆ ಮೂವತ್ತ ಒಂದು ಇದಲ್ಲದೆ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವವನು ಆಕೆಗೆ ತ್ಯಾಗಪತ್ರ ಕೊಡತಕ್ಕದೆಂದು ಹೇಳಿಯದೆ ಅಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಆದರದ ಕಾರಣದಿಂದಲ್ಲದೆ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವವನು ಅವಳು ವ್ಯಭಿಚಾರ ಮಾಡುವುದಕ್ಕೆ ಕಾರಣವಾಗುತ್ತಾನೆ ಮತ್ತು ಗಂಡ ಬಿಟ್ಟವಳನ್ನು ಮದುವೆ ಮಾಡಿಕೊಳ್ಳುವವನು ವ್ಯಭಿಚಾರ ಮಾಡಿದವನಾಗಿದ್ದಾನೆ. ಹಾಗಾದರೆ ಈ ವ್ಯಭಿಚಾರದ ಎರಡನೇ ಭಾಗ ಅಂದರೆ ಇದನ್ನು ಇಟ್ಟುಕೊಳ್ಳಿ. ಇದರಲ್ಲಿ ಇವತ್ತು ನಾವು ತಿಳಿಯಬೇಕಾದಂಥ ಅಂಶ, ತ್ಯಾಗಪತ್ರವನ್ನು ಕೊಡಬಹುದು ಅಂದರೆ ಗಂಡ ಹೆಂಡತಿಯನ್ನು ಬಿಡಬಹುದು ಅಥವಾ ಹೆಂಡತಿ ಗಂಡನನ್ನು ಬಿಡಬಹುದು ಅಂದರೆ ನಾವು ಈಗಿನ ಒಂದು ಸಮಾಜದ ಕಾರ್ಯಕ್ರಮ ಪ್ರಕಾರ ತಿಳಿದುಕೊಳ್ಳುವ. ಇದಲ್ಲದೆ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವವನು ಆಕೆಗೆ ತ್ಯಾಗಪತ್ರವನ್ನು ಕೊಡತಕ್ಕದ್ದೆಂದು ಹೇಳಿಯದೆ ಅಷ್ಟೇ. ಹಾಗಾದರೆ ತ್ಯಾಗಪತ್ರ ಅಂತ ಹೇಳಿದ್ರೆ ಏನು? ಡೈವೋರ್ಸ್ ಅಥವಾ ವಿವಾಹ ವಿಚ್ಛೇದನೆ. ಇದರ ಬಗ್ಗೆ ನಾವು ತಿಳಿದುಕೊಳ್ಳೋ ಪ್ರಿಯರೇ. ಇವತ್ತು ಸರ್ವಸಾಮಾನ್ಯವಾಗಿ ನಾವು ನೋಡದೆ ಆದರೆ ಪ್ರಿಯರೇ, ಮದುವೆಯಾಗಿ ಒಂದು ತಿಂಗಳಾಗಿರೋದಿಲ್ಲ, ಎರಡು ತಿಂಗಳಾಗಿರೋದಿಲ್ಲ, ಅವರು ವಿವಾಹ ವಿಚ್ಛೇದನಕ್ಕೆ ಸರ್ಟಿಫಿಕೇಟ್ಗೆ ಕೋರ್ಟಿಗೆ ಏನು ಮಾಡ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ, ಕೇಸುಗಳನ್ನ ಕೊಡ್ತಾರೆ ಪ್ರಿಯರೇ. ಇವತ್ತು ಏನಾಗ್ತಿದೆ ಅಂದರೆ ತಂದೆ ತಾಯಿಗಳೇ ಇದಕ್ಕೆ ಕಾರಣ ಆಗಿದ್ದಾರೆ. ಆದರೆ ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಇವತ್ತು ನೋಡಿ, ಸಾಮಾನ್ಯವಾಗಿ ಒಳ್ಳೆ ಗಂಡನಿಗೆ ಒಳ್ಳೆ ಹೆಂಡತಿ ಸಿಗೋದೇ ಕಷ್ಟ, ಒಂದು ಒಳ್ಳೆ ಗಂಡನಿಗೆ ಒಳ್ಳೆ ಹೆಂಡತಿ ಸಿಗೋದು ಕಷ್ಟ, ಒಂದು ಒಳ್ಳೆ ಹೆಂಡತಿಗೆ ಒಂದು ಒಳ್ಳೆ ಗಂಡ ಸಿಗೋದೇ ಕಷ್ಟ. ಈ ಥರ ಪರಿಸ್ಥಿತಿಯ ಕಾಲ ಬಂದುಬಿಟ್ಟಿದೆ ಪ್ರಿಯರೇ. ಯಾಕೆಂದರೆ ತಂತ್ರಜ್ಞಾನ ಬೆಳೆದ ಹಾಗೇನೆ ಜನಗಳು ಕೂಡ ತಾರಮಾರ ತಪ್ಪಾದ ರೀತಿಯಲ್ಲಿ ಬೆಳೀತಾ ಇದ್ದಾರೆ ಪ್ರಿಯರೇ. ಇಲ್ಲಿ ನೋಡಿ ಪ್ರಿಯರೇ, ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ.
ಇದಲ್ಲದೆ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವವನು ಆಕೆಗೆ ತ್ಯಾಗಪತ್ರ ಕೊಡತಕ್ಕದೆಂದು ಹೇಳಿಯದೆ ಅಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಆದರದ ಕಾರಣದಿಂದಲ್ಲದೆ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವವನು ಅವಳು ವ್ಯಭಿಚಾರ ಮಾಡುವುದಕ್ಕೆ ಕಾರಣನಾಗಿದ್ದಾನೆ ಮತ್ತು ಗಂಡ ಬಿಟ್ಟವಳನ್ನು ಮದುವೆ ಮಾಡಿಕೊಳ್ಳುವವನು ವ್ಯಭಿಚಾರ ಮಾಡಿದವನಾಗಿದ್ದಾನೆ ಅಂತ ಪುನಃ ನಾನು ಎರಡನೇ ಸಲ ನಾನು ಓದಿದ್ದೇನೆ ಪ್ರಿಯರೇ. ಇದನ್ನು ಬೇರೆ ಯಾರು ಹೇಳಿದಲ್ಲ, ಯೇಸು ಸ್ವಾಮಿಯ ಸ್ವತಃ ಹೇಳಿದ್ದಾರೆ. ಹೆಂಡತಿಯನ್ನು ಬಿಟ್ಟು ಬಿಡುವವನು ತ್ಯಾಗಪತ್ರ ಕೊಡಬಹುದು ಅಥವಾ ವಿವಾಹ ವಿಚ್ಛೇದನೆ ಆಗಬಹುದು ಅಂತೇಳಿ ಹಳೆ ಒಡಂಬಡಿಕೆಯಲ್ಲಿ ಹೇಳಿದೆ ಅಷ್ಟೇ. ಅದು ಯಾಕೆ ಹೇಳಿದ್ರು ಅಂತ ಹೇಳೋದು ನಾನು ಹೇಳ್ತೀನಿ. ಹಳೆ ಒಡಂಬಡಿಕೆಯಲ್ಲಿ ದೇವ್ರದ್ದು ಕಾನೂನು ಅಂತಾರೆ, ಹೊಸ ಒಡಂಬಡಿಕೆಯಲ್ಲಿ ದೇವರದ ಕಾ ದೇವರ ಕಾನೂನು ಅಂತಾರೆ ಅಂತ ತಿಳ್ಕೊಬೇಡಿ. ಪೂರ್ಣವಾಗಿ ಕೇಳೋದಾದ್ರೆ ನಿಮಗೆ ಇದರ ಬಗ್ಗೆ ಚೆನ್ನಾಗಿ ತಿಳಿತದೆ. ಹಳೆ ಒಡಂಬಡಿಕೆ ಹೇಳಿದ್ರು, ಆದರೆ ನನ್ನ ದೇವರು ಹೊಸ ಒಡಂಬಡಿಕೆಯಲ್ಲಿ ಅವರು ಗಂಡ ಹೆಂಡತಿಯರು ಬೇರೆ ಬೇರೆ ಆಗುವುದು ಅಥವಾ ವಿವಾಹ ವಿಚ್ಛೇದನ ಆಗುವುದನ್ನು ತೀವ್ರವಾಗಿ ವಿರೋಧಿಸ್ತಾರೆ. ಯಾಕೆಂದರೆ ಅದು ದೇವರು ಕೂಡಿಸಿರ್ತಕ್ಕಂಥ ಪವಿತ್ರ ಸಂಬಂಧ ಆದ ಕಾರಣಕ್ಕೋಸ್ಕರ ಅದು ಬೇರೆ ಬೇರೆ ಆಗಬಾರದು ಅಂತೇಳಿ ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಸ್ಪಷ್ಟವಾಗಿ ತೋರಿಸಿದ್ದಾರೆ ಪ್ರಿಯರೇ. ದೇವರು ಹೇಳ್ತಾರೆ, ಗಂಡ ಹೆಂಡತಿಯರ ಸಂಬಂಧ ಪವಿತ್ರವಾದ ಸಂಬಂಧ, ಗಂಡ ಹೆಂಡತಿಯರ ಸಂಬಂಧ ದೈವಿಕವಾದ ಸಂಬಂಧ, ಗಂಡ ಹೆಂಡತಿಯರ ಸಂಬಂಧ ಅತಿ ಪರಿಶುದ್ಧದಲ್ಲಿ ಪರಿಶುದ್ಧವಾದಂಥ ಸಂಬಂಧ ಅಂತೇಳಿ ಹೊಸ ಒಡಂಬಡಿಕೆಯಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯರೇ. ಆದರೆ ಓ ಹಾಗಾದರೆ ಹಳೆ ಒಡಂಬಡಿಕೆಯಲ್ಲಿ ಯಾಕೆ ಪರ್ಮಿಷನ್ ಕೊಟ್ಟಿರ್ತಾರೆ? ಜನಗಳ ಮೊಂಡತನ ಹಠವನ್ನು ತಡೀಲಿಕ್ಕಾಗದೇ ಅಲ್ಲಿ ಪರ್ಮಿಷನ್ ಕೊಡೋದ ಪರಿಸ್ಥಿತಿ ಬಂತು ಅಂತ ಹೇಳೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗಾದರೆ ಪರ್ಮಿಷನ್ ಕೊಟ್ಟ ಒಂದು ಅಧ್ಯಾಯ ಯಾವುದು ಅಂತ ನೋಡೋಣ. ಅದಕ್ಕೆ ಯೇಸು ಸ್ವಾಮಿ ಏನು ಉತ್ತರ ಹೊಸ ಒಡಂಬಡಿಕೆಯಲ್ಲಿ ಕೊಟ್ಟರು ಅಂತ ಹೇಳೋದನ್ನು ನಾವು ನೋಡೋಣ ಪ್ರಿಯರೇ. Praise Lord. ಧರ್ಮೋಪದೇಶ ಕಾಂಡ ಇಪ್ಪತ್ತ ನಾಲ್ಕು ಒಂದನ್ನು ನಾವು ತೆಗೆದುಕೊಳ್ಳೋ ಪ್ರಿಯರೇ. ಧರ್ಮೋಪದೇಶ ಕಾಂಡ ಇಪ್ಪತ್ನಾಲ್ಕು ಒಂದರಲ್ಲಿ ಸ್ಪಷ್ಟವಾಗಿ ನಾವು ತಿಳಿಸಿಕೊಡುವ ತಿಳ್ಕೊಳ್ಳುವ, ಯಾವನಾದರೂ ತಾನು ಮದುವೆ ಮಾಡಿಕೊಂಡ ಸ್ತ್ರೀಯಲ್ಲಿ ಏನೋ ಅವಲಕ್ಷಣವನ್ನು ಕಂಡು ಅವಳಲ್ಲಿ ಸಂತೋಷ ಪಡೆದು ತ್ಯಾಗಪತ್ರವನ್ನು ಬರೆದುಕೊಟ್ಟು ಅವಳನ್ನು ಮನೆಯಿಂದ ಕಳಿಸಿಬಿಟ್ಟಾಗ ಅಂತ ಬರೆದಿದೆ. ಅದು ಕೆಳಗಡೆ ವಾಕ್ಯನ ನಾವು ಮುಂದಕ್ಕೆ ಓದ್ಕೊಳ್ಳೋಣ, ಅದೆಲ್ಲ ವಿವರಿಸೋಕ್ಕೆ ಸಮಯ ಇಲ್ಲ. ಹಾಗಾದರೆ ಯಾವನಾದರೂ ಮದುವೆ ಮಾಡಿಕೊಂಡ ಸ್ತ್ರೀಯಲ್ಲಿ ಏನು ಅವಲಕ್ಷಣ ಕಾರ್ಯ, ಇವತ್ತು ಸ್ತ್ರೀಯರಲ್ಲಿ ಅವಲಕ್ಷಣ ಕಾರ್ಯಗಳು ಕಂಡಾಗಲೇ ಗಂಡಸರಲ್ಲಿ ಡೈವರ್ಸ್ ಅಥವಾ ವಿವಾಹ ವಿಚ್ಛೇದನೆ ಮಾಡೋದ ಪರಿಸ್ಥಿತಿ ಈಗಲೂ ಕೂಡ ಇದೆ. ಅವತ್ತು ಹೇಳಿದ ನಿಜ. ಸ್ತ್ರೀಯರಲ್ಲಿ ಅವಲಕ್ಷಣ ಕಾರ್ಯಗಳಿದ್ರೆ ಅತಿ ಜಗಳ, ಅತಿ ಕಿರಿಕಿರಿ, ಬೇಡದಂಥ ಮಾತುಗಳಾಡೋದು, ಚುಚ್ಚಿದಂಥ ಮಾತುಗಳಾಡೋದು, ಅಪ್ಪನ ಮನೆಯಿಂದ ನಾನು ಅಷ್ಟು ತಂದೆ ಇಷ್ಟು ತಂದೆ ಅಂತ ಗಲಾಟೆ ಮಾಡೋದು, ಇಂಥದ್ದೆಲ್ಲ ಸೇರ್ಕೋಬಹುದು. ಇರಲಿ, ಅದೀಗ ಬೇಡ. ಬೈಬಲ್ ಪ್ರಕಾರ ನಾವು ಬರೋಣ, ಬೈಬಲ್ ಪ್ರಕಾರ ಬರೋಣ ನಾವು. ಇದರಲ್ಲಿ ಗಮನಿಸಿದ್ರೆ ಸ್ತ್ರೀಯಲ್ಲಿ ಏನಾದರೂ ಅವಲಕ್ಷಣ ಕಾರ್ಯಗಳು ಮಾಡಿದ್ರೆ ಮಾತ್ರ ಅವಳನ್ನ ಬಿಟ್ಬಿಡೋದು ಅಂತ ಹೇಳಿದ್ರು ಅಷ್ಟೇ. ಆದರೆ ಇವತ್ತು ಏನಾಗ್ತದೆ ಗೊತ್ತಾ, ಕೆಲವು ಮನೆಯಲ್ಲಿ ಗಂಡಸರು ಎಷ್ಟೇ ದುಡಿದ್ಬಿಟ್ಟು ಬಂದರೂ ಕೂಡ ಅವನಿಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಕಿರಿಕಿರಿ ಮಾಡೋದು. ಮತ್ತು ಮಕ್ಕಳು ಚಿಕ್ಕವರಾಗಿದ್ದಾಗ ಹೆಂಡತಿ ಭಾಳ ಒಳ್ಳೆಯವಳಾಗಿರ್ತಾರೆ. ಮಕ್ಕಳು ಯಾವಾಗ ಬೆಳೆದು ಕೈಗೆ ಬಂದರು ಅಥವಾ ಅಥವಾ ಪ್ರೌಢಾವಸ್ಥೆಗೆ ಬಂದರು ಇದ್ದಕ್ಕಿದ್ದಾಗೆ ಗಂಡನನ್ನು ತಿರಸ್ಕಾರ ಮಾಡಿ ದೂರ ತಳ್ಳುವಂಥ ಎಷ್ಟೋ ಜನ ಹೆಂಗಸರಿದ್ದಾರೆ.
ಅವಲಕ್ಷಣ ಕಾರ್ಯಗಳನ್ನು ಮಾಡುವಂಥವ್ರಿದ್ದಾರೆ. ಅವರು ಪ್ರಾರ್ಥನೆ ಮಾಡ್ತಿರ್ಬೋದು, ಆರಾಧನೆ ಮಾಡ್ತಿರ್ಬೋದು, ಆದರೆ ಆ ಮನೆ ಒಳಗಡೆ ನೋಡಿದಾಗಲೇ ಅದರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕಾಗ್ತದೆ. ಇದು ಲೋಕದಲ್ಲಿ ಸಾಮಾನ್ಯ, ಆದರೆ ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ದೇವರ ದೃಷ್ಟಿಯಲ್ಲಿ ಇಂಥ ಅವಲಕ್ಷಣ ಕಾರ್ಯಗಳನ್ನ ಮಾಡಬಾರ್ದು. ಗಂಡನು ಕೂಡ ಅಷ್ಟೇನೆ, ನಾನು ದುಡಿದು ಬಂದಿದ್ದೀನಿ ಅಂತ ಹೇಳ್ತಕ್ಕಂಥ ಒಂದು ಅಹಂಕಾರದಿಂದ ಮನೆಯಲ್ಲಿರ್ತಕ್ಕಂಥ ಹೆಂಡತಿಯ ಮೇಲೆ ಅವಲಕ್ಷಣ ಕಾರ್ಯಗಳನ್ನ ಮಾಡಬಾರ್ದು ಪ್ರಿಯರೇ. ಇರಲಿ, ಈಗ ನಾವು ಧರ್ಮಪುಸ್ತಕ ಕಾಂಡಕ್ಕೆ ಬಂದಾಗ ಇಲ್ಲಿ ಸ್ತ್ರೀಯಲ್ಲಿ ಅವಲಕ್ಷಣ ಕಾರ್ಯ ಕಂಡ್ರೆ ಮಾತ್ರ ಬಿಡ್ಬೋದು ಅಂತ ಬರ್ದಿದೆ ವಾಕ್ಯದಲ್ಲಿ. ಇಪ್ಪತ್ನಾಲ್ಕು ಒಂದರಲ್ಲಿ ಏನಂತ ಬರ್ದಿದೆ? ಸ್ತ್ರೀಯಲ್ಲಿ ಯಾವನಾದರೂ ತಾನು ಮದುವೆ ಮಾಡಿಕೊಂಡ ಸ್ತ್ರೀಯಲ್ಲಿ ಏನು ಅವಲಕ್ಷಣದ ಕಾರ್ಯಗಳನ್ನು ಕಂಡ್ರೆ ಮಾತ್ರ ಅವಳ ಜೊತೆಯಲ್ಲಿ ಸೇರ್ಕೊಂಡು ಸಂತೋಷ ಪಡಬಾರ್ದು. ಅವಳು ಅವಲಕ್ಷಣ ಮಾಡ್ತಾ ಇದ್ರು ಕೂಡ ಅವಳ ಜೊತೆ ಸೇರ್ಕೊಂಡು ಸಂಸ ಸಂತೋಷ ಪಟ್ಟರೆ ಅವಳು ಅದೇ ಪಾಪದಲ್ಲಿ ಬೀಳಲಿಕ್ಕೆ ಕಾರಣ ಆಗ್ತಾನೆ ಅಂತೇಳಿ ಸಂತೋಷ ಪಡದೆ ತ್ಯಾಗ ಪತ್ರವನ್ನು ಬರೆದು ಕೊಟ್ಟು ಅವಳನ್ನು ಮನೆಯಿಂದ ಕಳುಹಿಸಿಬಿಟ್ಟಾಗ, ಹಾಗೆ ಮುಂದಕ್ಕೆ ಮುಂದಕ್ಕೆ ಓದ್ಕೊಂಡು ಓದ್ಕೊಂಡು ಬನ್ನಿ ಪ್ರಿಯರೇ. ಹಾಗಾದರೆ ಅವಲಕ್ಷಣ ಕಾರ್ಯಗಳು ಇದ್ದರೆ ಮಾತ್ರ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯಾವ ಥರ ಬರ್ದಿದೆ ಅಂತಂದರೆ ಮತ್ತಾಯ ಹತ್ತೊಂಬತ್ತು ಎಂಟರಿಂದ ನಾವು ಓದುವ ಭಯಂಕರವಾಗಿದೆ ಪ್ರಿಯರೇ. ಹೊಸ ಒಡಂಬಡಿಕೆಯಲ್ಲಿ ಮೋ ಒಂದು ಯೇಸು ಸ್ವಾಮಿನ ಪರೀಕ್ಷೆ ಮಾಡೋಕ್ಕೋಸ್ಕರ ಏನಾದರೂ ಕೆಲವೊಂದು ವ್ಯಕ್ತಿಗಳ ಪರಿಸರ ಹತ್ತಿರಕ್ಕೆ ಬಂದ್ಬಿಟ್ಟು ಏನು ಮಾಡ್ತಾರೆ, ಅವರ ಪರೀಕ್ಷೆ ಮಾಡ್ತಾರೆ. ಮೂರರಿಂದನೇ ಓದೋಣ ಪ್ರಿಯರೇ. ಮತ್ತಾಯ ಹತ್ತೊಂಬತ್ತು ಮೂರನೇ ವಾಕ್ಯದಿಂದನೇ ಕೆಳಗಡೆ ಓದ್ಕೊಬರೋಣ. ಮೂರನೇ ವಾಕ್ಯದಿಂದ, ಆಗ ಪರಿಸೆಯರು ಆತನ ಹತ್ತಿರಕ್ಕೆ ಬಂದು ಆತನನ್ನು ಪರೀಕ್ಷಿಸಬೇಕೆಂಬ ಯೋಚನೆಯಿಂದ ಧರ್ಮಶಾಸ್ತ್ರವನ್ನು ಇಟ್ಟು ಪರೀಕ್ಷೆ ಮಾಡಿದ್ರು. ಹಳೆ ಒಡಂಬಡಿಕೆಯನ್ನು ಇಟ್ಟು ಪರೀಕ್ಷೆ ಮಾಡ್ಲಿಕ್ಕೆ ಬಂದರು ಪ್ರಿಯರೇ. ಯೋಚನೆಯಿಂದ ಬೇರೆ ಇನ್ಯಾವ ರೀತಿಯಲ್ಲಿ ಯೇಸು ಸ್ವಾಮಿ ಪರೀಕ್ಷೆ ಮಾಡೋಕ್ಕಾಗ್ತಿರಲಿಲ್ಲ. ಹಳೆ ಒಡಂಬಡಿಕೆಯನ್ನು ಇಟ್ಟು ಪರೀಕ್ಷೆ ಮಾಡೋ ಯೋಚನೆಯಿಂದ ಯಾವನಾದರೂ ಒಂದು ಕಾರಣದಿಂದ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವುದು ಧರ್ಮವೋ ಎಂದು ಕೇಳಿದಕ್ಕೆ ಆತನು, ಮನುಷ್ಯನನ್ನು ನಿರ್ಮಾಣ ಮಾಡಿದವನು ಆದಿಯಿಂದಲೇ ಗಂಡು ಹೆಣ್ಣಾಗಿ ನಿರ್ಮಿಸಿ ಅವರ ವಿಷಯದಲ್ಲಿ ಈ ಕಾರಣದಿಂದ ಪುರುಷನ ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿರುವರು ಸೇರಿ ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು ಎಂದು ಓದಲಿಲ್ಲವೋ ಅಂತ ಕೇಳ್ತಾರೆ. ಅಂದರೆ ಹೆಂಡತಿಯನ್ನು ಯಾವುದಾದ್ರು ಒಂದು ಕಾರಣದಿಂದ ಬಿಟ್ಬಿಡ್ಬೋದಾ ಅಂತ ಕೇಳಿದಾಗ, ಇಲ್ಲ ಇಲ್ಲ, ಅವ್ರನ್ನ ಆದಿಯಿಂದನೇ ದೇವರು ಉಂಟು ಮಾಡಿದರೆ ಅವರು ಒಂದೇ ಶರೀರ, ಅದನ್ನು ವಿಭಾಗ ಮಾಡಬಾರ್ದು ಅಂತ ಹೇಳೋದನ್ನು ತೋರಿಸ್ತಿದ್ದಾರೆ. ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಆರನೇ ವಾಕ್ಯ ಸ್ಪಷ್ಟವಾಗಿ ನೋಡಿ ಪ್ರಿಯರೇ, ಈಗಿರುವಲ್ಲಿ ಅವರು ಇನ್ನು ಇಬ್ಬರಲ್ಲ, ಒಂದೇ ಶರೀರವಾಗಿದ್ದಾರೆ, ಆದ್ದರಿಂದ ದೇವರು ಕೂಡಿಸಿದನ್ನು ಮನುಷ್ಯರು ಅಗಲಿಸಬಾರದು. ಆಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಯೇಸು ಸ್ವಾಮಿ ಹೇಳ್ತಾರಂತ ಒಂದೇ ಒಂದು ಮಾತು, ಈ ಒಂದು ಪವಿತ್ರವಾದ ಸಂಬಂಧ, ಗಂಡ ಹೆಂಡತಿಯ ಸಂಬಂಧ ದೇವರು ಕೂಡಿಸಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಮನುಷ್ಯರು ಕೂಡಿಸಿರತಕ್ಕಂಥದ್ದಲ್ಲ. ನಾವು ಹೇಳ್ಬೋದು, ಅಯ್ಯೋ ಆ ಹುಡುಗನ ಮದುವೆ ಆಗ್ಬಿಟ್ಟ, ಈ ಹುಡುಗಿನ ಮದುವೆ ಆಗ್ಬಿಟ್ರದು. ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗೆಲ್ಲ ಅಕ್ಸೆಪ್ಟೆಡ್ ಆಗಿನೇ ಮದುವೆ ಆಗಿರುವಂಥದ್ದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ದೇವರು ಕೂಡಿಸಿದ ಸಂಬಂಧವನ್ನು ಮನುಷ್ಯರು ಬೇರ್ಪಡಿಸಬಾರದು. ಇವತ್ತು ನೋಡಿ ಪ್ರಿಯರೇ, ವಿಚ್ ವಿವಾಹ ವಿಚ್ಛೇದನ ಕೊಡ್ಲಿಕ್ಕೇನೆ ಲಾಯರ್ಗಳಿದ್ದಾರೆ.
ಡೈವರ್ಸ್ ಕೇಸ್ಗಳನ್ನ ಕೊಡಲಿಕ್ಕೆ ಲಾಯರ್ಗಳಿದ್ದಾರೆ, ಸಂಸಾರ ಒಡೆದು ಹಾಳು ಮಾಡೋಕ್ಕೆ ಜನಗಳಿದ್ದಾರೆ. ಅತ್ತೆಗೆ ಸೊಸೆನ ಕಂಡ್ರೆ ಆಗೋದಿಲ್ಲ, ಮಗನಿಗೆ ಎತ್ತಿ ಕಟ್ಟಿ ಗಲಾಟೆ ಮಾಡಿ ಬೇರೆ ಬೇರೆ ಆಗ್ತಾ ಇರ್ತದೆ. ಆ ಗಂಡನ ಮನೆಯಲ್ಲೂ ಅಷ್ಟೇ, ಹೆಂಡತಿ ಮನೆಯಲ್ಲೂ ಅಷ್ಟೇ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೇಳಿ ಕೊನೆಗೆ ಲಾಸ್ಟಲ್ಲಿ ಆ ಹುಡುಗಿ ಉತ್ತಮವಾಗಿ ಜೀವಮಾನ ಮಾಡಬೇಕು ಅಂತ ಮದುವೆ ಆಗಿರ್ತಾಳೆ. ಬಟ್ ಈ ಗಂಡನ ತಂದೆ ತಾಯಿಗಳು, ಈ ಹೆಂಡತಿಯ ತಂದೆ ತಾಯಿಗಳ ತಲೆ ತಿಂದು ತಿಂದು ಆ ಹುಡುಗಿಯ ಮನಸ್ಸಿನಲ್ಲಿ ತಪ್ಪಾದ ಭಾವನೆಯನ್ನು ಮಾಡಿ ಅವರಿಬ್ಬರು ಬೇರೆ ಬೇರೆ ಹೋಗುವಂಥ ಪರಿಸ್ಥಿತಿನ ಮಾಡಾಕ್ಬಿಡ್ತಾರೆ ಪ್ರಿಯರೇ. ಅದಕ್ಕೆ ಸ್ವಾಮಿ ಇಲ್ಲಿ ಹೇಳ್ತಾರೆ, ದೇವರು ಸೇರಿಸಿದನ್ನ ಮನುಷ್ಯರು ಬೇರ್ಪಡಿಸಬಾರದು, ಎಚ್ಚರ. ದೇವರು ಸೇರಿಸಿರ್ತಕ್ಕಂಥ ಮನುಷ್ಯರು ಯಾರು ಬೇರ್ಪಡಿಸಿದ್ರೆ, ಆ ಗಂಡ ಹೆಂಡತಿರು ಬೇರೆ ಬೇರೆ ಆದರೆ ಅದಕ್ಕೆ ಬೇರೆ ಬೇರೆ ಮಾಡಲಿಕ್ಕೆ ಯಾರ ಕಾರಣ? ಅವನು ಲಾಯರೇ ಆಗಿರ್ಬೋದು, ಅಥವಾ ನ್ಯಾಯ ತಿಳಿದೇನೆ ಲಾಯರ್ ಆಗಿ ದುಡ್ಡಿನ ಆಸೆಗೋಸ್ಕರ ಗಂಡ ಹೆಂಡತಿರು ಬೇರೆ ಬೇರೆ ಮಾಡಿದ್ರೆ, ಪೊಲೀಸ್ ಅಧಿಕಾರಿಗಳೇ ಆಗಿರಲಿ, ಅಕ್ಕಪಕ್ಕದ ಮನೆಯವರು ಕಿತಾಪತಿ ಮಾಡಿ ಬೇರೆ ಬೇರೆ ಮಾಡೋದಾಗ್ಲಿ, ಅತ್ತೆ ಮಾವಂದರು ಕಿತಾಪತಿ ಬೇರೆ ಮಾಡಿ ಬೇರೆ ಬೇರೆ ಮಾಡೋದಾಗ್ಲಿ, ನಾದಿನಿಯಂದಿರು ಬೇರೆ ಬೇರೆ ಮಾಡೋದಾಗ್ಲಿ ಮಾಡಿದ್ರೆ ದೇವರ ನ್ಯಾಯ ತೀರ್ಪು ಗ್ಯಾರಂಟಿ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರಿಯರೇ, ದೇವರು ಕೂಡಿಸಿರ್ತಕ್ಕಂಥ ಪವಿತ್ರ ಸಂಬಂಧ ಗಂಡ ಹೆಂಡತಿರ ಸಂಬಂಧವಾಗಿದೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ಆದಿಕಾಂಡ ಎರಡು ಇಪ್ಪತ್ತ ನಾಲ್ಕು ನೋಡಿ ಬರೆದಿದೆ, ಅದು ಅವರು ದೇವರಿಂದ ಕೂಡಿಸಲ್ಪಟ್ಟವರು, ಅವರು ಒಂದೇ ಶರೀರ ಅಂತ ಆದಿಕಾಂಡದಲ್ಲಿ ಹೇಳಿರ್ತಕ್ಕಂಥ ಇಲ್ಲಿ ಹತ್ತೊಂಬತ್ತನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಅವರು ತಿಳಿಸಿದ್ದಾರೆ. ಅದನ್ನ ಮುಂದಕ್ಕೆ ಹೋಗ ಓದೋಣ. ಇಲ್ಲಿ ಒಂದೇ ಶರೀರವಾಗಿದೆ, ಬೇರ್ಪಡಿಸಬಾರ್ದು ಅಂತ ಹೇಳಿದ್ರೆ ಹಾಗೆ ಏಳನೇ ವಾಕ್ಯವನ್ನು ನೋಡೋಣ. ಅವರು ಆತನನ್ನು ಹಾಗಾದರೆ ತ್ಯಾಗಪತ್ರವನ್ನು ಕೊಟ್ಟು ಆಕೆಯನ್ನು ಬಿಟ್ಟು ಬಿಡಬಹುದೆಂದು ಮೋಸೆ ಏಕೆ ಆಜ್ಞೆ ಕೊಟ್ಟರು ಅಂತ ಪುನಃ ಪರೀಕ್ಷೆ ಮಾಡ್ತಾರೆ ಪ್ರಿಯರೇ. ಬಿಟ್ಟು ಬಿಡಬಾರ್ದು ಅಂತ ಯೇಸು ಸ್ವಾಮಿ ಹೇಳಿದ ಮೇಲೂ ಕೂಡ ಪುನಃ ಪರೀಕ್ಷೆ ಮಾಡೋಕ್ಕೋಸ್ಕರ ಮೋಸೆ ಯಾಕೆ ಆಜ್ಞೆ ಕೊಟ್ಟ ಅಂತ ಕೇಳ್ತಾರೆ. ಆಜ್ಞೆ ಕೊಟ್ಟ ಅಂತ ಕೇಳಿದಾಗ, ಮೋಸೆಯು ನಿಮ್ಮ ಮೊಂಡತನವನ್ನು ನೋಡಿ ನಿಮ್ಮ ಹೆಂಡರನ್ನ ಬಿಟ್ಟು ಬಿಡೋದಕ್ಕೆ ಅಪ್ಪಣೆ ಕೊಟ್ಟನು, ಆದರೆ ಆದಿಯಿಂದ ಹಾಗೆ ಇರಲಿಲ್ಲ. ಮೊಂಡತನ, ಈ ಜನಗಳದ್ದು ಮೊಂಡತನ, ನನ್ನ ಹೆಂಡತಿ ಹಂಗೆ ಮಾಡಿದ್ಲು, ನನ್ನ ಹೆಂಡತಿ ಹಿಂಗೆ ಮಾಡಿದ್ಲು, ನನಗೆ ಈ ಥರ ಪ್ರಾಬ್ಲಮ್ ಕೊಟ್ಲು, ಆ ಥರ ಪ್ರಾಬ್ಲಮ್ ಕೊಟ್ಲು ಅಂತೇಳಿ ಆ ಒಂದು ಗಲಾಟೆ ತಡಿಯೋಕ್ಕಾಗದೇ ಆವಾಗಲೇ ಇಪ್ಪತ್ತ ನಾಲ್ಕು ಒಂದರಲ್ಲಿ ಬರ್ದಿದೆ, ಅವಳಲ್ಲಿ ಅವಲಕ್ಷಣ ಕಾರ್ಯಗಳು ಕಾಣದ ಮಾತ್ರ ಅಲ್ಲ, ಅದು ಸಾಬೀತಾಗಬೇಕು, ಸಾಬೀತಾದರೆ ಮಾತ್ರ ಬಿಡ್ಬೋದು ಅಂತ ಅವ್ರು ಹೇಳಿದ್ರು. ಯಾಕೆ ಜನಗಳ ಮೊಂಡತನ ಆ ಥರ ಇದೆ. ಸಾಬೀತಾದರೆ ಆಗ ಆ ಬಂದಿರತಕ್ಕಂಥ ಹೆಂಡತಿಗೂ ಕೂಡ ಭಯ ಇರ್ತದೆ, ನನ್ನಲ್ಲಿ ಅವಲಕ್ಷಣ ಕಾರ್ಯಗಳು ಕಂಡುಬಿಟ್ರೆ ನನ್ನ ಬಿಟ್ಟುಬಿಡ್ತಾನೆ ಅಂತ ಹೇಳೋ ಭಯ ಅವಳಿಗೂ ಬರ್ತದೆ. ಆಗ ಅವಳು ಕೂಡ ಉತ್ತಮಳಾಗಲಿ ಅಂತ ಹೇಳೋದ ರೀತಿಯಲ್ಲೇ ಅದನ್ನು ತ್ಯಾಗಪತ್ರ ಕೊಡ್ಲಿಕ್ಕೆ ಹೇಳ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಸ್ವಾಮಿ ಹೇಳ್ತಾರೆ ಇದು ಆದಿಯಿಂದ ಹಾಗೆ ಇರಲಿಲ್ಲ. ಅಲ್ಲಿ ಒಂಬತ್ತನೇ ವಾಕ್ಯದಲ್ಲಿ ಬರೆದಿದೆ, ಆದರದ ಕಾರಣದಿಂದ ಅಲ್ಲದೆ ಹೆಂಡತಿಯನ್ನು ಬಿಟ್ಟು ಬಿಡುವವನು ಮತ್ತೊಬ್ಬಳನ್ನು ಮದುವೆ ಮಾಡಿಕೊಳ್ಳುವವನು ವ್ಯಭಿಚಾರ ಮಾಡುವವನಾಗುತ್ತಾನೆ ಎಂದು ನಿಮಗೆ ಹೇಳುತ್ತೇನೆ. ಎಷ್ಟು ಚೆನ್ನಾಗಿದೆ ವಾಕ್ಯ ನೋಡಿ ಪ್ರಿಯರೇ. ಆದರದ ಕಾರಣದಲ್ಲಿ ವ್ಯಭಿಚಾರದ ಈ ಹಳೆ ಒಡಂಬಡಿಕೆಯಲ್ಲಿ ಅವಲಕ್ಷಣ ಕಾರ್ಯ ಕಂಡ್ರೆ ಬಿಟ್ಬಿಡೋದು, ಆದರೆ ಹೊಸ ಒಡಂಬಡಿಕೆಯಲ್ಲಿ ನಿನ್ನ ಹೆಂಡತಿ ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಟುಕೊಳ್ಳೋದಾಗಲಿ, ಅಥವಾ ಗಂಡನು ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಟುಕೊಳ್ಳೋದಾಗಲಿ, ಅಥವಾ ಸುಮ್ಮ ಸುಮ್ಮನಾದರೂ ನೀನು ಅವಳನ್ನ ಇಟ್ಕೊಂಡಿದ್ದೆ ಇವಳನ್ನ ಇಟ್ಕೊಂಡಿದ್ದೆ ಅಂತ ಅಪವಾದ ಮಾಡೋದ ಕಾರಣ ಇದ್ದರೆ ಅದು ವ್ಯಭಿಚಾರಕ್ಕೆ ಸಂಬಂಧಪಟ್ಟಿದ್ರೆ ಗಂಡ ಹೆಂಡತಿ ಬೇರೆ ಬೇರೆ ಆಗಬಹುದು ಅಂತಲೇ ತೋರಿಸ್ತಾ ಇದೆ ದೇವರು. ಅದಕ್ಕೆ ಮೂವತ್ತೆರಡನೇ ವಾಕ್ಯದಲ್ಲಿ ನೋಡಿ ಬರ್ದಿದೆ, ಐದು ಮೂವತ್ತೆರಡರಲ್ಲಿ ಮತ್ತಾಯ ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಆದರದ ಕಾರಣದಿಂದಲೇ ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವವನು ಅವಳು ವ್ಯಭಿಚಾರ ಮಾಡುವುದಕ್ಕೆ ಕಾರಣವಾಗುತ್ತಾನೆ. ನಾವೇನಾದರೂ ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ಕಾರ್ಯಗಳಿಗೋಸ್ಕರ ನಮ್ಮ ಹೆಂಡತಿಯರನ್ನು ಬಿಟ್ಟು ಬಿಡೋದು ಅಥವಾ ಡೈವೋರ್ಸ್ ಮಾಡೋದು ಮಾಡಿದ್ರೆ ಅದು ಅವಳು ವ್ಯಭಿಚಾರಕ್ಕೆ ಬಿದ್ದ ಹಾಗೆ, ಅಥವಾ ಎರಡನೇ ಗಂಡ ಬದುಕಿದ್ದಾಗಲೇ ಎರಡನೇ ಮದುವೆ ಮಾಡಿ ಗಂಡನನ್ನು ಕಟ್ಟಿಕೊಂಡರೆ ಅದು ವ್ಯಭಿಚಾರ. ಹಾಗೆ ಹೆಂಡತಿ ಬದುಕಿರುವಾಗಲೇ ಇನ್ನೊಬ್ಬ ಹೆಂಡತಿಯನ್ನು ಕಟ್ಟಿಕೊಂಡರೆ ಅದು ವ್ಯಭಿಚಾರ. ಪ್ರಿಯರೇ, ಬೈಬಲ್ ಇದನ್ನು ಪ್ರಸ್ತುತಪಡಿಸ್ತದೆ, ಒಬ್ಬನಿಗೆ ಒಂದೇ ಹೆಂಡತಿ ಅಥವಾ ಒಂದೇ ಗಂಡ ಅಂತೇಳಿ. ಆದರೆ ಇವತ್ತು ಏನಾಗ್ತಾ ಇದೆ? ಕೋರ್ಟ್ನಲ್ಲಿ ಕೇಸಲ್ಲಿ ಡೈವೋರ್ಸ್ ಕೇಸ್ ತಗೊಂಡ, ಹಳೆ ಲವರ್ ಜೊತೆಲೆ ಮದುವೆ ಆದ, ಪುನಃ ಡೈವೋರ್ಸ್ ತಗೊಂಡ, ಮಗಳಿಗೆ ಬೇರೆ ಸಂಬಂಧ ಹುಡುಕುವಂಥದ್ದು. ಈ ಥರ ಎಲ್ಲ ಮಾಡಿದಾಗ ನಿಜವಾಗಿ ದೇವರ ನ್ಯಾಯ ತೀರ್ಪನ್ನು ಎದುರಿಸ್ತೀರಾ? ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ ಏನಂತ? ದೇವರು ಕೂಡಿಸಿದ ಸಂಬಂಧವನ್ನು ಮನುಷ್ಯರು ಬೇರ್ಪಡಿಸಬಾರದು, ಏಕೆಂದರೆ ದೇವರು ಕೂಡಿಸಿದ ಸಂಬಂಧ ಪವಿತ್ರವಾದದ್ದು. ಆ ಮದುವೆಯಲ್ಲಿ ನಾವು ದೇವರ ಮುಂದೆ ಪ್ರತಿಜ್ಞೆ ಮಾಡಿ ಆ ಒಂದು ಗಂಡ ಹೆಂಡತಿಯಾಗಿ ಸ್ವೀಕರಿಸ್ತಾನೆ, ಹೆಂಡತಿ ಗಂಡನಾಗಿ ಸ್ವೀಕರಿಸ್ತಾನೆ. ಈ ಕಾರಣಕ್ಕೋಸ್ಕರ ಪ್ರಿಯರೇ, ನಾವು ನಮ್ಮ ಪತ್ನಿಯನ್ನು ಬಿಟ್ಟು ಇನ್ನೊಬ್ಬ ಪತ್ನಿಯನ್ನು ಇಟ್ಟುಕೊಳ್ಳೋದಾಗಲಿ ಅಥವಾ ಕೋರ್ಟ್ ಕೇಸುಗಳಿಗೆ ಹೋಗಿರುವಂಥ ದೇವಜನಗಳೇ ಅಥವಾ ಈ ಒಂದು ವಚನವನ್ನು ಕೇಳಿರ್ತಕ್ಕಂಥ ಲೋಕದ ಜನಗಳೇ, ಇವತ್ತೇ ನೀವು ಕಾಂಪ್ರಮೈಸ್ ಆಗಿ. ಏಕೆಂದರೆ ಲಾಯರ್ಗಳಿಗೆ ದುಡ್ಡು ಬೇಕು, ಕೇಸ್ ಬೇಕು. ನಿಮ್ಮಂಥವ್ರು ಬಂದಾಗ ಅವರಿಗೆ ಇನ್ನೂ ಸಂತೋಷ. ಯಾಕೆಂದರೆ ಇವತ್ತು ಡೈವೋರ್ಸ್ ಮಾಡಲಿಕ್ಕೇ ಲಾಯರ್ಗಳಿದ್ದಾರೆ. ಮತ್ತು ಅಕ್ಕಪಕ್ಕದ ಮನೆಯವರೇ ನಿಮ್ಮ ಒಂದು ಕಿತಾಪತಿಯಿಂದಾಗಿ ಗಂಡ ಹೆಂಡತಿರು ಬೇರೆ ಆಗೋದೇ ಆದರೆ ನ್ಯಾಯ ತೀರ್ಪು ನಿಮಗೆ ಬರ್ತದೆ, ಎಚ್ಚರ. ಹಾಗೆ ಅತ್ತೆ ಅಂದರೆ ಗಂಡ ಆಗಲಿ, ಗಂಡನ ಹೆಂಡ ತಂದೆ ತಾಯಿಗಳಾಗಲಿ, ಹೆಂಡತಿ ತಂದೆ ತಾಯಿಗಳಾಗಲಿ, ನಾದಿನಿಯರೇ ಗಮನವಿಟ್ಟು ಕೇಳ್ಕೊಳ್ಳಿ. ನಿಮ್ಮಿಂದ ಏನಾದರೂ ನಿಮ್ಮ ಕುಟುಂಬದಲ್ಲಿ ಗಂಡ ಹೆಂಡತಿರು ಬೇರೆ ಬೇರೆ ಆಗೋದಾದರೆ ಅದರ ನ್ಯಾಯ ತೀರ್ಪು ನಿಮಗೆ. ಆ ಕಾರಣಕ್ಕೋಸ್ಕರ ಹಳೆ ಒಡಂಬಡಿಕೆಯಲ್ಲಿ ಅವಲಕ್ಷಣ ಕಾರ್ಯಗಳನ್ನು ಕಂಡ್ರೆ ಬಿಡಬಹುದು ಅಂತ ಬರೆದಿದೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ವ್ಯಭಿಚಾರದ ಪಟ್ಟ ಏನಾದರೂ ನಿನಗೆ ಕಟ್ಟಿದ್ರೆ ಬಿಡ್ಬೋದು. ವ್ಯಭಿಚಾರ ಮಾಡಲೇಬೇಕು ಅಂತಿಲ್ಲ. ನನ್ನ ಗಂಡ ಅಂಥವನು, ನನ್ನ ಗಂಡ ಇಂಥವ್ನು, ನನ್ನ ಗಂಡ ಇಂಥವ್ರ ಜೊತೆ ಹೋಗ್ತಾ ಇದ್ದಾರೆ ಅಂತ ವ್ಯಭಿಚಾರ ಕಾರಣ ಹೇಳಿದ್ರೆ ಬಿಡ್ಬೋದು ಅಂತಿದೆ. ಹಾಗೆಯೇ ಹೆಂಡತಿಯ ಮೇಲೂ ನೀನು ಅಂಥವಳು, ನೀನು ಇಂಥವಳು ಅನುಮಾನ ಪಟ್ಟರೆ ವಿಧಿ ಇಲ್ಲ, ಬಿಡಲೇಬೇಕಾಗ್ತದೆ. ಯಾಕಂದರೆ ಅನುಮಾನಂ ಪೆದ್ದ ರೋಗಂ. ಅದಕ್ಕೋಸ್ಕರ ಪ್ರಿಯರೇ, ನಾನು ಹೇಳ್ತಾ ಇದ್ದೀನಿ, ವಿನಾಕಾರಣ ಗಂಡ ಹೆಂಡತಿಯನ್ನು ಬಿಡೋದಾಗಲಿ, ಹೆಂಡತಿ ಗಂಡನನ್ನಾಗಿ ಬಿಡೋದಾಗಲಿ ಮಾಡಿದ್ರೆ ನಿಜವಾಗಿ ನ್ಯಾಯ ತೀರ್ಪನ್ನು ಅನುಭವಿಸುವಂಥ ಪರಿಸ್ಥಿತಿ ಬರ್ತದೆ. ಈ ಕಾರಣಕ್ಕೋಸ್ಕರ ನಾವು ಕೇರ್ಫುಲ್ಲಾಗಿ ಇದ್ದುಕೊಂಡು ಗಂಡ ಹೆಂಡತಿ ಆದಷ್ಟು ಕೇಸನ್ನ ಮೂರನೇ ವ್ಯಕ್ತಿಗಳ ಜೊತೆ ಮಾತಾಡದೆ ಸಂಸಾರದ ಒಳಗಡೆ ತೀರಿಸ್ಕೋಬೇಕು. ಇವತ್ತು ಫಸ್ಟ್ ಬರ್ತಾರ ಪ್ರಾಬ್ಲಮೇ ಮೂರನೇ ವ್ಯಕ್ತಿಗಳ ಜೊತೆ ಕಷ್ಟ ಸುಖ ಮಾತಾಡಿದಾಗ ಅವರು ಮಜಾ ನೋಡ್ತಾರೆ ಹೊರತು ಒಂದಂತೂ ಮಾಡೋದಿಲ್ಲ. ಹಾಗಾದರೆ ಪ್ರಿಯರೇ, ಮೊದಲನೇದಾಗಿ ನಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಗಂಡ ಹೆಂಡತಿಯರು ಇನ್ನಾದರೂ ಚೆನ್ನಾಗಿರಿ. ಕೋರ್ಟ್ ಕೇಸು ಕಚೇರಿಗಳಲ್ಲಿ ಇನ್ನೂ ಕೇಸುಗಳಿದ್ದರೆ ದಯವಿಟ್ಟು ಇದನ್ನು ಯಾರಾದರೂ ಲೋಕದವರೇ ಆಗಿರಲಿ, ದೇವರ ಮಕ್ಕಳಾಗಲಿ ಕೇಳ್ತಾ ಇದ್ದರೆ ದಯವಿಟ್ಟು ಇವತ್ತು ಕಾಂಪ್ರಮೈಸ್ ಆಗಿ ಕೇಸನ್ನ ಖುಲಾಸೆ ಮಾಡಿ ಆ ಕೇಸನ್ನ ಸ್ಟಾಪ್ ಮಾಡಿ ಒಂದಾಗಲಿಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ದೇವರ ಆಶೀರ್ವಾದ ಕಳ್ಕೊಳ್ತಾ ಇದ್ದೀರಾ ನೀವು. ಅದಕ್ಕೋಸ್ಕರ ಭಾಳ ಕೇರ್ಫುಲ್ ಆಗಿರಿ. ಇನ್ನು ಮುಂದಕ್ಕೆ ಆ ಕುಟುಂಬದ ಮಧ್ಯದಲ್ಲಿ, ಗಂಡ ಹೆಂಡತಿಯ ಮಧ್ಯದಲ್ಲಿ ತಂದಾಕಿ ತಮಾಷೆ ನೋಡೋರೆ, ಇವತ್ತೇ ಇಂಥ ಕಾರ್ಯಗಳನ್ನು ಬಿಟ್ಟು ನಿಮ್ಮ ಕೈಯಿಂದ ಆದಷ್ಟು ಗಂಡ ಹೆಂಡತಿನ ಒಂದು ಮಾಡುವಂಥ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ದೇವರ ಆಶೀರ್ವಾದ ಪಡೆದುಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ಕೃಪೆಯಿಂದ ನಡೆಸಲಿ. ಎಲ್ಲಾದರೂ ಗಂಡ ಹೆಂಡತಿರು ಬೇರೆ ಬೇರೆ ಆಗುವಂಥ ಪರಿಸ್ಥಿತಿ ಬಂದರೆ ನಿಮ್ಮ ಕೈಲಿ ಆದಷ್ಟು ಒಂದು ಮಾಡಲಿಕ್ಕೆ ಪ್ರಯತ್ನ ಪಡಿ ಹೊರತು ಬೇರೆ ಮಾಡಲಿಕ್ಕೆ ಪ್ರಯತ್ನ ಪಡಬಾರದು. ಇದು ದೇವರ ಆಜ್ಞೆಯಾಗಿದೆ. ಹಾಗಾದರೆ ದೇವರು ಕೂಡಿಸಿದ ಪವಿತ್ರ ಸಂಬಂಧದ ವಿರುದ್ಧವಾಗಿ ನಾವೇನಾದರೂ ಹೋದರೆ ನಮಗೆ ನ್ಯಾಯ ತೀರ್ಪು ಇದೆ ಅಂತ ಹೇಳೋದನ್ನು ಮರೀದೇನೆ ದೇವರ ರಾಜ್ಯವನ್ನು ಮಹಿಮೆಪಡಿಸುವ, ಎಲ್ಲ ಗಂಡ ಹೆಂಡತಿರಿಗಾಗಿ ಪ್ರಾರ್ಥಿಸುವ. ಆಮೇನ್, ಆಮೇನ್, ಆಮೇನ್. ದೇವರ ಆಶೀರ್ವಾದ ಸದಾ ನಿಮ್ಮೊಂದಿಗಿರಲಿ. ಆಮೇನ್.